ಎಸ್ಎಸ್ಪೇಟೆ ಕರ್ಪಿಸುವ ಅಡಿಕೆ ಲೋಕದಲ್ಲಿ 2024ರ ಮಾರ್ಚ್ 18ರಂದು ರಾಜ್ಯದ ವಿವಿಧ ಮಾರುಕಟ್ಟೆಯಲ್ಲಿ ದಾಖಲಾದ ಅಡಕೆ ದರ ಏನಿದೆ ಅಂತ ನೋಡೋಣ. shivamogga ಬೆಟ್ಟೆ ಕನಿಷ್ಠ ದರ 42,000 ರೂಪಾಯಿ, ಗರಿಷ್ಠ ದರ 53,350 ರೂಪಾಯಿ. ಗೊರಬಲು ಕನಿಷ್ಠ ದರ 15,166 ರೂಪಾಯಿ, ಗರಿಷ್ಠ ದರ 32,869 ರೂಪಾಯಿ. ರಾಶಿ ಕನಿಷ್ಠ ದರ 32,009 ರೂಪಾಯಿ, ಗರಿಷ್ಠ ದರ 49,089 ರೂಪಾಯಿ. ಸರಕು ಕನಿಷ್ಠ ದರ 48,100 ರೂಪಾಯಿ, ಗರಿಷ್ಠ ದರ 81,200 ರೂಪಾಯಿ. ಸಾಗರ ರಾಶಿ ಕನಿಷ್ಠ ದರ 29,199 ರೂಪಾಯಿ, ಗರಿಷ್ಠ ದರ 48,569 ರೂಪಾಯಿ. ಬಿಳಿಗೋಟು ಕನಿಷ್ಠ ದರ 12,989 ರೂಪಾಯಿ, ಗರಿಷ್ಠ ದರ 26,699 ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ 18,899 ರೂಪಾಯಿ, ಗರಿಷ್ಠ ದರ 32,599 ರೂಪಾಯಿ. ಚಾಲಿ ಕನಿಷ್ಠ ದರ 24,610 ರೂಪಾಯಿ, ಗರಿಷ್ಠ ದರ 34,510 ರೂಪಾಯಿ. ಸಿಪ್ಪೆಗೋಟು ಕನಿಷ್ಠ ದರ 9,999 ರೂಪಾಯಿ, ಗರಿಷ್ಠ ದರ 18,199 ರೂಪಾಯಿ. ಸಿರ್ಸಿ ಬೆಟ್ಟೆ ಕನಿಷ್ಠ ದರ 37,260 ರೂಪಾಯಿ, ಗರಿಷ್ಠ ದರ 42,369 ರೂಪಾಯಿ. ರಾಶಿ ಕನಿಷ್ಠ ದರ 43,160 ರೂಪಾಯಿ, ಗರಿಷ್ಠ ದರ 46,809 ರೂಪಾಯಿ. ಬಿಳಿಗೋಟು ಕನಿಷ್ಠ ದರ 23,109 ರೂಪಾಯಿ, ಗರಿಷ್ಠ ದರ 31,613 ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ 22,199 ರೂಪಾಯಿ, ಗರಿಷ್ಠ ದರ 38,899 ರೂಪಾಯಿ. ಚಾಲಿ ಕನಿಷ್ಠ ದರ 31,608 ರೂಪಾಯಿ, ಗರಿಷ್ಠ ದರ 35,791 ರೂಪಾಯಿ. ಹೊನ್ನಾಳಿ ರಾಶಿ ಕನಿಷ್ಠ ದರ 48,566 ರೂಪಾಯಿ, ಗರಿಷ್ಠ ದರ 48,566 ರೂಪಾಯಿ. ಇದು ಇವತ್ತಿನ ಮಾರುಕಟ್ಟೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada Medium 24x7.